ಮೈಸೂರು ನಗರದಲ್ಲಿ ಚಿತ್ರನಗರಿ ಮಾಡಬೇಕು ಅಂತೇಳಿ ಸರ್ಕಾರ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದೆ. ಈಗಾಗಲೇ ಬಹುಶಃ 160 ಎಕರೆ, 160 ಎಕರೆನ ಈಗಾಗಲೇ, 160 ಎಕರೆನ ಈಗಾಗಲೇ ವಾರ್ತಾ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. 160 ಎಕರೆ. ಬಹುಶಃ DPR ಯಾವಾಗ ಕಂಪ್ಲೀಟ್ ಆಗತ್ತಪ್ಪ? ಇನ್ನು 2 ತಿಂಗಳಲ್ಲಿ ಡಿಸೆಂಬರ್ ಅಂತ್ಯದ ಒಳಗಡೆ DPR complete ಆಗ್ತದೆ. ಇಲ್ಲಿ ಮೈಸೂರಿನಲ್ಲಿ PPP ಮಾಡೆಲ್ನಲ್ಲಿ ಈ ಎಂಥದ್ದು ಚಿತ್ರನಗರಿ, ಮೈಸೂರನ್ನ ಚಿತ್ರನಗರಿ ಅಂತೇಳಿ ಇಲ್ಲೇ ಕೂತಿದ್ದಾರೆ. ಬಾಬು ರಾಜೇಂದ್ರ ಪ್ರಸಾದ್, ರಾಜೇಂದ್ರ ಬಾಬು, ರಾಜೇಂದ್ರ ಸಿಂಗ್ ಬಾಬು ಅವ್ರ ಸಿಸ್ಟರ್ಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದೀವಿ ಈಗ ಮೊನ್ನೆ ಮೊನ್ನೆ. ಮಾಡ್ತೇವೆ. ಡಿಸೆಂಬರ್ ಕೊನೆಯ ಒಳಗಡೆ DPR ಆದ್ಮೇಲೆ ಟೆಂಡರ್ ಕರೆದು ಆದಷ್ಟು ಜಾಗ್ರತೆ ಮಾಡ್ತೀವಿ. ಅದು ಮಾಡೋಕ್ಕೋಸ್ಕರ 160 ಎಕರೆ ಹ್ಯಾಂಡ್ ಓವರ್ ಮಾಡಿರೋದು ವಾರ್ತಾ ಇಲಾಖೆಗೆ. ಮಾಡಬೇಕು ಅಂತ ಮನಸ್ಸಿಲ್ಲದೆ ಹೋಗಿದ್ರೆ 160 ಎಕರೆ ಜಮೀನನ್ನ ಕೊಡ್ತಾ ಇದ್ವ, ಸರ್ಕಾರಿ ಜಮೀನನ್ನ? ಮಾಡೇ ಮಾಡ್ತೀವಿ. ಹೈದರಾಬಾದ್ನಲ್ಲಿ ಹೇಗೆ ಫಿಲ್ಮ್ ಸಿಟಿ ಇದೆ, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ, ಮೈಸೂರಿನಲ್ಲೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗೋವಿಂದರಾಜರ ಪಕ್ಕದಲ್ಲಿ ಕೇಳಿ, ಗೋವಿಂದ ಕೇಳಿ. ನನ್ ಕೇಳೋದಕ್ಕಿಂತ ಹೆಚ್ಚಾಗಿ ಗೋವಿಂದು ಕೇಳಿದ್ರೆ ಎಲ್ಲ ಹೇಳ್ತಾರೆ ಅವರು. ಅವರು ಚಲನಚಿತ್ರ ಫೀಲ್ಡ್ನಲ್ಲೇ ಇದ್ದಾರೆ.
ನಾನು ಪುಟ್ಟಣ್ಣನ ಕೇಳಿದೆ, ನೀನ್ ಯಾಕಪ್ಪ ಬಂದಿದ್ದೀ ಇಲ್ಲಿ ಅಂತ. ನಾನು ಪ್ರೊಡ್ಯೂಸರ್ ಆಗಿದ್ದೆ ಸರ್ ಒಂದು ಸಿನಿಮಾಕ್ಕೆ, ಆ ಚಿತ್ರಕ್ಕೆ ಪ್ರಶಸ್ತಿ ಬಂದಿದೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ. ನೋಡಿ, ಅವರು ಪ್ರೊಡ್ಯೂಸರು. ಅದೇನೇ ಆಗಲಿ, ಕರ್ನಾಟಕ ಸರ್ಕಾರ ಕನ್ನಡ ಚಿತ್ರೋದ್ಯಮದ ಬೆಳವಣಿಗೆಗೆ, ಕನ್ನಡ ಚಿತ್ರಗಳ ಬೆಳವಣಿಗೆಗೆ, ಕನ್ನಡ ಭಾಷೆಗೆ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೇನಾದ್ರು ಹೇಳ್ಬೇಕಾ ಗೋವಿಂದು? ಸೊ ಮುಂದಿನ ವರ್ಷದಿಂದ ಆಯಾ ವರ್ಷನೇ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದನ್ನ ಮಾಡ್ತೇವೆ. ಮತ್ತೆ ಈಗ ಏನ್ ಬಾಕಿ ಉಳ್ಕೊಂಡಿದೆ ಸಬ್ಸಿಡಿ, ಅವನ್ನೆಲ್ಲನೂ ಕೂಡ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ಯಾರ್ಯಾರು ಚಲನಚಿತ್ರ, ಕನ್ನಡ ಚಲನಚಿತ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಅವರಿಗೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ, ಅವ್ರಿಗೆಲ್ರಿಗೂ ಕೂಡ ಈಗ ಪ್ರದಾನ ಮಾಡ್ತೀವಿ. ದಯಮಾಡಿ ಎಲ್ಲರೂ ಕೂಡ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಇರಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ, ನಿಮ್ಗೆಲ್ರಿಗೂ ನಮಸ್ಕಾರ ಮಾಡಿ. ಈ ವರ್ಷ ರಾಜ್ಯೋತ್ಸವ ಆಗಲೇ 2 ದಿನ ಆಗೋಗ್ಬಿಟ್ಟಿದೆ. ಇದು 3ನೇ ತಾರೀಕು, ಮೊನ್ನೆ ಆಗಿದೆ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ. ನಿಮ್ಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.